ನನ್ನ ಮಗುವೇ, ಎಲ್ಲರೂ ನಿನ್ನನ್ನು ಹೊಗಳಿದಾಗ ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ, ಸಮಯ ತುಂಬ ವೇಗವಾಗಿ ಚಲಿಸುತ್ತಿದೆ ಅಂತ ನೀನು ಅಂದುಕೊಳ್ಳುತ್ತೀಯ ಅಲ್ಲವೇ? ಜೀವನದಲ್ಲಿ ಸುಖದ ಕಾಲ ಬಂದಾಗ ಎಲ್ಲರೂ ಮೆಚ್ಚುತ್ತಾರೆ, ಪ್ರಶಂಸಿಸುತ್ತಾರೆ. ಆ ಸಮಯದಲ್ಲಿ ದಿನಗಳು ತುಂಬ ವೇಗವಾಗಿ ಹಾರಿ ಹೋಗುವಂತೆ ತೋರುತ್ತದೆ. ಆದರೆ ನಿನ್ನನ್ನು ಸ್ವಲ್ಪ ಪರೀಕ್ಷಿಸಿದಾಗ ನೀನು ಯಾವಾಗಲೂ ಬಹಳ ಕಷ್ಟಗಳನ್ನು ಎದುರಿಸುತ್ತಿದ್ದೇನೆ ಎಂದು ಹೇಳುತ್ತೀಯ. ಆದರೆ ಕಷ್ಟಗಳು ಬಂದಾಗ ಸಣ್ಣ ಪರೀಕ್ಷೆಗಳಾದರೂ ನಾವು ತಕ್ಷಣವೇ ದೂರುತ್ತೇವೆ, ನಾನು ತುಂಬ ಕಷ್ಟದಲ್ಲಿದ್ದೇನೆ ಎಂದು ಅಲ್ಲವೇ? ಒಂದು ವಿಷಯ ನೀನು ನೆನಪಿಡಬೇಕು ಮಗು, ನಾನು ನಿನಗೆ ಸಂತೋಷವನ್ನು ನೀಡುತ್ತೇನೆ. ನಾನು ನಿನ್ನ ಗುರು ಹೇಳುವುದೇನೆಂದರೆ, ನಾನು ನಿನಗೆ ಖಂಡಿತವಾಗಿ ಸಂತೋಷವನ್ನು ಕೊಡುವೆನು. ಸುಖದ ಕಾಲ ನನ್ನ ಕೃಪೆಯಿಂದಲೇ ಬರುತ್ತದೆ ಮತ್ತು ನನ್ನ ಪರೀಕ್ಷೆಯಲ್ಲಿ ಸ್ವಲ್ಪ ದುಃಖಿಸುತ್ತೀಯಾ, ಆದರೆ ಸ್ವಲ್ಪ ಸಮಯದವರೆಗೂ ಮಾತ್ರ. ಪರೀಕ್ಷೆಯ ಸಮಯದಲ್ಲಿ ಸ್ವಲ್ಪ ದುಃಖ ತೊಂದರೆಗೆ ಕಾರಣವಾಗಬಹುದು, ಆದರೆ ಅದು ಶಾಶ್ವತವಲ್ಲ, ಅದು ತಾತ್ಕಾಲಿಕ. ಅದರ ಹಿಂದಿರುವ ಉದ್ದೇಶ ನಿನ್ನ ಬಲವನ್ನು, ನಂಬಿಕೆಯನ್ನು ಗಟ್ಟಿಯಾಗಿಸುವುದು ಮಗು. ಸುಖ ದುಃಖ ಎರಡೂ ಜೀವನದ ಭಾಗ. ಸುಖದ ಸಮಯದಲ್ಲಿ ನಾವು ತುಂಬ ಸಂತೋಷ ಪಡುತ್ತೇವೆ, ಆದರೆ ದುಃಖ ಬಂದರೆ ತಕ್ಷಣವೇ ಕುಗ್ಗಿಬಿಡುತ್ತೇವೆ. ನಾನು ನಿನ್ನನ್ನು ಸದಾ ಸಂತೋಷಪಡಿಸುತ್ತೇನೆ, ಆದರೆ ಪರೀಕ್ಷೆ ಇಟ್ಟಾಗ ಸ್ವಲ್ಪ ಸಮಯ ದುಃಖವಾಗಬಹುದು, ಆದರೆ ಅದು ಶಾಶ್ವತವಲ್ಲ. ಅಂದರೆ ದುಃಖವು ಒಂದು ಪಾಠ ಮಗು, ತಾತ್ಕಾಲಿಕ. ನನ್ನ ಮೇಲೆ ನೀವು ನಂಬಿಕೆಯನ್ನು ಗಟ್ಟಿಗೊಳಿಸುವುದಕ್ಕಾಗಿ ಮಾತ್ರ. ಸಂತೋಷ ನಿತ್ಯ ನಿನ್ನಿಂದ ಬರುತ್ತದೆ, ದುಃಖ ಕ್ಷಣಿಕ ಮಾತ್ರ. ಅದು ನಿನ್ನ ಬಲವನ್ನು ತೋರಿಸಲು ಕೊಡುವ ಸಣ್ಣ ಪರೀಕ್ಷೆಯಾಗಿರುತ್ತದೆ ಮಗು. ಎಲ್ಲರಿಗೂ ನೀನು ಭರವಸೆಯನ್ನು ಕೊಡಬಾರದು, ನಿನಗೆ ಅದು ಕುತ್ತು ಬರುತ್ತದೆ ಮಗು. ನಿನ್ನ ಜೀವನದಲ್ಲಿ ನೀನು ತುಂಬ ಕಷ್ಟಗಳನ್ನು ಎದುರಿಸುತ್ತಿರುವಾಗ ಅವರು ನಿನ್ನ ಭವಿಷ್ಯದಲ್ಲಿ ಅಥವಾ ಈಗ ಸಂಕಟಗಳನ್ನು ಅನುಭವಿಸುತ್ತಿದ್ದರೆ ಜೀವನದಲ್ಲಿ ಕಷ್ಟದ ಸಮಯಗಳು ಬಂದಿವೆ ಅಥವಾ ಬರುತ್ತವೆ ಎಂಬ ಸೂಚನೆಯನ್ನು ತರುತ್ತವೆ. ನನ್ನ ಮಗುವೆ, ಪ್ರೀತಿ ತುಂಬಿದ ಪ್ರಾಥಮಿಕ ಮಾತು ಸಲಹೆಯನ್ನು ಭರವಸೆಯನ್ನು ಭಾಗವನ್ನಾಗಿ ಮಾಡಿದೆ. ಇಂದು ನಾನು ನಿನಗೆ ಹೇಳುವುದೇನೆಂದರೆ ಆತ್ಮೀಯ ಶ್ರದ್ಧೆಯ ಮಾಹಿತಿ ಮಗು. ನಿನ್ನ ಮಾತಿನ ಮೇಲೆ ನಿಲ್ಲಲು ನೀನು ತುಂಬ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ ಮಗು. ನೀನು ಒಬ್ಬರಿಗೆ ನೀಡಿರುವ ಮಾತು ಅವುಗಳನ್ನು ಈಡೇರಿಸಲು ದೊಡ್ಡ ತೊಡಕು, ಬೆದರಿಕೆ ಅಥವಾ ಪ್ರಚಂಡ ಶ್ರಮ ನಿನಗೆ ಎದುರಾಗುತ್ತದೆ. ಸೇರಿಸಿಕೊಂಡು ಹೇಳಿದ ಮಾತುಗಳಿಗೆ ನೀನು ಹೊಣೆಯಾಗುತ್ತೀಯ ಹಾಗೂ ಕಷ್ಟವನ್ನು ಅನುಭವಿಸುತ್ತೀಯ.
ಸದಸ್ಯರ ಮೇಲೆ ನಿರಂತರವಾಗಿ ಭರವಸೆಗಳನ್ನು ನೀನು ನೀಡಬಾರದು. ವಿಶೇಷವಾಗಿ ನೀನು ಈಗಾಗಲೇ ಸಂಕಷ್ಟದಲ್ಲಿ ಇದ್ದೀಯ. ಸಮರ್ಪಕತೆಯಿಲ್ಲದ ಭರವಸೆಗಳು ನಿನಗೆ ತೀರ್ಮಾನದ ಹೊಣೆ ಹಾಗೂ ಬೇಸರ ತರುವ ಸಾಧ್ಯತೆಗಳು ಇವೆ. ಹೇಳುವವರು ಪ್ರೀತಿ ಮತ್ತು ಕಾಳಜಿಯಿಂದ ಸಲಹೆಯನ್ನು ಹೇಳುತ್ತಾರೆ. ನಾನು ನಿನ್ನ ಪರವಾಗಿ ಇಲ್ಲ, ನಿನ್ನ ಹಿತಕ್ಕಾಗಿ ಮುಂಚೆ ಯೋಚಿಸು ಮಗು ಹಾಗೂ ಯೋಚಿಸಿ ಮಾತನಾಡು. ಹಿಂಸೆ ಅಥವಾ ಅನಾವಶ್ಯಕ ಬಾಧೆ ತಪ್ಪಿಸಲು ಪ್ರಾಮಾಣಿಕನಾಗು ಮತ್ತು ಅಸಾಧ್ಯವಿರುವುದನ್ನು ಒಪ್ಪಿಕೋ. ಇದು ತಕ್ಕ ಜವಾಬ್ದಾರಿಗೆ ಮತ್ತು ಸ್ವಾವಲಂಬನೆಗೆ ದಾರಿಯನ್ನು ತೋರಿಸುತ್ತದೆ. ಮಗು, ನಿನ್ನ ಹೃದಯದ ಹೇಳಿಕೆಗಳು ವಿಶೇಷವಾಗಿ ಕಷ್ಟದ ಸಮಯದಲ್ಲಿ ನಿನಗೆ ಹೆಚ್ಚಿನ ಹೊಣೆ ಮತ್ತು ತೊಂದರೆಯನ್ನು ತರಬಹುದು. ಎಚ್ಚರವಿರಲಿ. ನಿನಗೆ ನಿನ್ನ ಜೀವನದ ಸಂಗಾತಿ ಖಂಡಿತ ಸಿಗುತ್ತಾರೆ ಮಗು. ಸ್ವಲ್ಪ ತಾಳ್ಮೆಯಿಂದ ಇರು. ಇಲ್ಲಿ ಹೇಳುವುದೇನೆಂದರೆ ನಿನಗೆ ಒಳ್ಳೆಯ ಸಂಗಾತಿ ಸಿಗುವುದು ಖಂಡಿತ. ಅದಕ್ಕಾಗಿ ಸ್ವಲ್ಪ ತಾಳ್ಮೆಯಿಂದ ನೀನು ಕಾಯಬೇಕು. ಕುತೂಹಲ ಬೇಡ, ಏಕೆಂದರೆ ಗುರುತು ಇಲ್ಲದೆ ಬೇಗನೆ ಮದುವೆಯಾಗುವುದಕ್ಕಿಂತ ಒಳ್ಳೆಯ ಜೀವನ ಸಂಗಾತಿ ಸಿಗುವವರೆಗೂ ನೀನು ಕಾಯಬೇಕು. ತುರ್ತು ಕುತೂಹಲದಿಂದ ಬೇಗನೆ ತೀರ್ಮಾನ ಮಾಡುವುದು ಸರಿಯಲ್ಲ. ಮದುವೆ ಎನ್ನುವುದು ಜೀವನ ಪರ್ಯಂತ ಸಂಬಂಧ. ಆದ್ದರಿಂದ ಸರಿಯಾದ ವ್ಯಕ್ತಿ ದೊರಕುವವರೆಗೂ ಶಾಂತಿಯುತವಾಗಿ ಕಾಯುವುದು ಉತ್ತಮ. ಜೀವನ ಸಂಗಾತಿ ಸಿಗುವುದು ದೇವರ ಅಥವಾ ಜೀವನದ ಮೇಲೆ ಅವಲಂಬಿತವಾಗಿದೆ. ಆತುರದಿಂದ ಮಾಡಿದ ನಿರ್ಧಾರ ಜೀವನವಿಡೀ ಸಂಕಷ್ಟ ತರಬಹುದು. ತಾಳ್ಮೆಯಿಂದ ಕಾಯುವುದರಿಂದ ಸೂಕ್ತ, ಅರ್ಥೈಸುವ, ಪ್ರೀತಿಸುವ ಸಂಗಾತಿ ನಿನಗೆ ದೊರಕುತ್ತಾನೆ. ಮದುವೆಯಲ್ಲಿ ಆತುರ ಬೇಡ. ತಾಳ್ಮೆಯಿಂದ ಕಾಯ್ದರೆ ನಿನಗೆ ಸರಿಯಾದ ಜೀವನ ಸಂಗಾತಿ ಸಿಗುವುದು ಖಂಡಿತ ಮಗು. ನೀನು ನಿನ್ನ ಗುರಿಗಳನ್ನು ದಿನೇ ದಿನೇ ಬದಲಾಯಿಸುತ್ತಿದ್ದೀಯ ಮಗುವೇ. ನೀನು ಪ್ರತಿದಿನ ಹೊಸ ಗುರಿ ಇಟ್ಟುಕೊಳ್ಳುತ್ತಾ ಇದ್ದೀಯ. ಒಂದೇ ಗುರಿಯಲ್ಲಿ ಸ್ಥಿರವಾಗಿ ನಿಲ್ಲುತ್ತಿಲ್ಲ. ಅವುಗಳನ್ನು ಪೂರ್ಣಗೊಳಿಸಲು ಸಾಧ್ಯವಾಗದಿದ್ದಾಗ ನೀನು ಅಸಮಾಧಾನಗೊಳ್ಳುತ್ತೀಯ. ನೀನು ಪ್ರಾರಂಭಿಸಿದ ಗುರಿ ತಲುಪದಿದ್ದಾಗ ತಕ್ಷಣ ಬೇಸರವಾಗುತ್ತೀಯ, ನಿರಾಶೆಯಾಗುತ್ತೀಯ. ನನ್ನ ಮಾತುಗಳನ್ನು ಕೇಳು. ಇದು ಪ್ರೀತಿಯಿಂದ ಹೇಳಿದ ಮಾರ್ಗದರ್ಶನ. ನನ್ನ ಸಲಹೆಗೆ ಕಿವಿಗೊಡು. ಒಂದು ಗುರಿಯನ್ನು ಅರ್ಥಮಾಡಿಕೊ, ಅಂಟಿಕೊ. ಹಲವಾರು ಗುರಿಗಳನ್ನು ಬದಲಾಯಿಸದೆ ಒಂದನ್ನು ಮಾತ್ರ ಆರಿಸಿ ಅದಕ್ಕೆ ಬದ್ಧನಾಗಿರು. ಗುರಿಯತ್ತ ನಿಮ್ಮನ್ನು ಬಲವಾಗಿ ಅರ್ಪಿಸಿಕೊಳ್ಳಿ. ಆಯ್ಕೆ ಮಾಡಿದ ಗುರಿಗೆ ಸಂಪೂರ್ಣ ಶ್ರಮ, ಶ್ರದ್ಧೆ, ಒಲವನ್ನು ಕೊಡು. ಅರ್ಧ ಮನಸ್ಸಿನಿಂದಲ್ಲ, ಸಂಪೂರ್ಣ ಸಮರ್ಪಣೆಯಿಂದ ಮಾಡು. ನನ್ನನ್ನು ನಂಬಿರಿ, ನಾನು ನಿಮಗೆ ಯಶಸ್ಸನ್ನು ನೀಡುತ್ತೇನೆ. ನಿನ್ನಲ್ಲಿ ನಂಬಿಕೆ ಇರಲಿ, ನನ್ನಲ್ಲಿ ನಂಬಿಕೆ ಇರಲಿ. ಹೀಗೆ ಮಾಡಿದರೆ ನಿಶ್ಚಿತವಾಗಿಯೂ ನಿನಗೆ ಯಶಸ್ಸು ದೊರಕುವುದು. ಗುರಿಗಳನ್ನು ಹೀಗೆ ತಿರುಗಿಸುತ್ತಿದ್ದರೆ ಸಾಧನೆ ಸಾಧ್ಯವಿಲ್ಲ ಮಗು. ಒಮ್ಮೆ ನೀನು ಆಯ್ಕೆ ಮಾಡಿದ ಗುರಿಗೆ ತಾಳ್ಮೆ ಮತ್ತು ಶ್ರಮದಿಂದ ಬದ್ಧವಾಗಬೇಕು. ಸಮರ್ಪಣೆ ಮತ್ತು ನಂಬಿಕೆಯೊಂದಿಗೆ ಹೋದರೆ ಯಶಸ್ಸು ಖಂಡಿತವಾಗಿಯೂ ನಿನಗೆ ಸಿಗುತ್ತದೆ ಮಗು. ಈ ಲೋಕಕ್ಕೆ ಪೋಷಕರು ಅಂದರೆ ದೇವರು, ಗುರುವನ್ನು ಇಲ್ಲಿ ಸಂಪೂರ್ಣ ಲೋಕದ ಪೋಷಕರು ಎಂದು ಹೇಳಲಾಗಿದೆ. ಎಲ್ಲರಿಗೂ ತಂದೆ ತಾಯಿಯಂತೆ ದೇವರು ಮತ್ತು ಗುರು ಇರುವರು. ಎಲ್ಲರೂ ನನ್ನ ಮಕ್ಕಳೇ ಮಗು. ಈ ಲೋಕದಲ್ಲಿರುವ ಪ್ರತಿಯೊಬ್ಬರೂ ನನ್ನ ಮಕ್ಕಳೇ. ಎಲ್ಲರಿಗೂ ಸಮಾನವಾದ ಪ್ರೀತಿ ಕಾಳಜಿ ಕೊಡುವುದು ನನ್ನ ಧ್ಯೇಯ. ನಾನು ಪ್ರತಿ ಕ್ಷಣ ನಿಮ್ಮ ಕಲ್ಯಾಣಕ್ಕಾಗಿ ಕಳೆದಿದ್ದೇನೆ. ನನ್ನ ಪ್ರತಿಯೊಂದು ಕ್ಷಣವೂ ನಿಮ್ಮ ಒಳಿತಿಗಾಗಿ, ನಿಮ್ಮ ಹಿತಕ್ಕಾಗಿ ಮೀಸಲಾಗಿ ಇಡುತ್ತಿದ್ದೇನೆ. ನಾನು ಯಾವಾಗಲೂ ನಿಮ್ಮ ಪರವಾಗಿ ಕೆಲಸವನ್ನು ಮಾಡುತ್ತಿದ್ದೇನೆ. ಆದರೆ ನಿಮಗೆ ಸಾಕಷ್ಟು ಸಮಯವಿದ್ದರೂ ನೀವು ನನ್ನ ಪವಿತ್ರ ಗ್ರಂಥವನ್ನು ಓದುತ್ತಿಲ್ಲ. ಆದರೆ ಮನುಷ್ಯನ ಕಡೆಗೆ ಆರೋಪ ಮಾಡುವುದು ನಿಮಗೆ ಸಾಕಷ್ಟು ಸಮಯವಿದ್ದರೂ ನನ್ನ ಗ್ರಂಥವನ್ನು ನೀವು ಓದಲು, ತಿಳಿದುಕೊಳ್ಳಲು, ಅನುಸರಿಸಲು ಸಮಯ ಕೊಡುತ್ತಿಲ್ಲ ಮಗು. ದೇವರು ಎಲ್ಲರಿಗೂ ಪೋಷಕ. ಅವನು ಸದಾ ನಿಮ್ಮ ಹಿತಕ್ಕಾಗಿಯೇ ಯೋಚಿಸುತ್ತಾನೆ ಮಗು. ಹಾಗಾಗಿ ನಿಮ್ಮ ಆತ್ಮದ ಬೆಳವಣಿಗೆಗೆ ನೀವು ಸಮಯ ಕೊಡಬೇಕು. ಆದರೆ ನೀವು ಆ ಸಮಯವನ್ನು ಕೊಡುತ್ತಿಲ್ಲ. ಸುಮ್ಮನೆ ನೀವು ಸಮಯವನ್ನು ವ್ಯರ್ಥ ಮಾಡುತ್ತಿದ್ದೀರಾ. ಈಗಲಾದರೂ ತಿಳಿದುಕೋ, ನನ್ನ ಪವಿತ್ರ ಗ್ರಂಥವನ್ನು ಓದಲು ಶುರು ಮಾಡು. ನಿನ್ನ ನಿಂತಿದ್ದ ಕೆಲಸಗಳೆಲ್ಲ ಸರಳವಾಗಿ ಆಗುತ್ತವೆ ಮಗು. ನಿನಗೆ ಮಾಡಲು ಬಹಳಷ್ಟು ಕೆಲಸಗಳಿವೆ ಎಂದು ನೀವು ದುಃಖಿತರಾಗಿದ್ದಾಗ ಕೆಲಸವನ್ನು ಮುಗಿಸುವುದು ನಿಮಗೆ ಹೆಚ್ಚು ಕಷ್ಟಕರವಾಗುತ್ತದೆ. ಕೆಲಸದ ಪಟ್ಟಿ ತುಂಬ ದೊಡ್ಡದಾಗಿದೆ ಎಂದು ಭಾವಿಸಿದಾಗ ಮನಸ್ಸು ಭಾರವಾಗುತ್ತದೆ. ಆ ಭಾವನೆ ಕೆಲಸವನ್ನು ಇನ್ನಷ್ಟು ಕಷ್ಟವಾಗಿಸುತ್ತದೆ. ಆದರೆ ನನ್ನ ಪ್ರೀತಿಯ ಮಗುವೇ, ನೀನು ಕೆಲಸವನ್ನು ಪ್ರೀತಿಸಲು ಪ್ರಾರಂಭಿಸಿದಾಗ ಕೆಲಸವನ್ನು ಒತ್ತಡವೆಂದು ನೋಡುವ ಬದಲು ಅದನ್ನು ಪ್ರೀತಿಯಿಂದ, ಆಸಕ್ತಿಯಿಂದ ಮಾಡು. ಸ್ವಯಂಚಾಲಿತನಾಗಿ ನೀವು ಸಮಯದ ಬಗ್ಗೆ ಎಂದಿಗೂ ಚಿಂತಿಸುವುದಿಲ್ಲ ಮತ್ತು ಅದನ್ನು ಮುಗಿಸುತ್ತೀರಾ. ಕೆಲಸವನ್ನು ಪ್ರೀತಿಯಿಂದ ಮಾಡಿದಾಗ ಸಮಯ ಹೇಗೆ ಹಾರಿಹೋಗುತ್ತದೆ ಅನ್ನುವುದೇ ಗೊತ್ತಾಗುವುದಿಲ್ಲ. ಚಿಂತೆ ಇಲ್ಲದೆ ಆನಂದದಿಂದ ನೀವು ಕಾರ್ಯವನ್ನು ಪೂರ್ಣಗೊಳಿಸುತ್ತೀರಾ ಮಗು.
ಅಕ್ರಮವಾಗಿ ಹಣ ಗಳಿಸುವುದು ಮತ್ತು ಐಷಾರಾಮಿಗಳನ್ನು ಅನುಭವಿಸುವುದು ಗಾಳಿಯಲ್ಲಿ ಆಶ್ರಯವನ್ನು ನಿರ್ಮಿಸಿದಂತೆ. ಅಕ್ರಮ ಮಾರ್ಗದಲ್ಲಿ ಹಣ ಗಳಿಸಿದರೆ ಐಷಾರಾಮಿ ಜೀವನ ನಡೆಸುವುದು ಒಂದು ಮೋಸ ಮಗು. ಒಂದು ನೆಲೆಯಿಲ್ಲದ ಕಟ್ಟಡವನ್ನು ಕಟ್ಟಿದಂತೆ, ಯಾವ ಕ್ಷಣದಲ್ಲಾದರೂ ಕುಸಿಯಬಹುದು. ನನ್ನ ಪ್ರೀತಿಯ ಮಗುವೇ, ನಿಮ್ಮ ಕಠಿಣ ಪರಿಶ್ರಮದಿಂದ ಕಾನೂನುಬದ್ಧವಾಗಿ ಸಂಪಾದಿಸಿ. ನೀವು ನಿನ್ನ ಪ್ರಾಮಾಣಿಕ ಪರಿಶ್ರಮದಿಂದ ನ್ಯಾಯವಾದ ಮಾರ್ಗದಲ್ಲಿ ಹಣವನ್ನು ಸಂಪಾದಿಸಬೇಕು. ದಿನಕ್ಕೆ ಒಂದು ಬಾರಿ ಊಟ ಮಾಡುವುದು ಉತ್ತಮ. ಕಾನೂನುಬದ್ಧವಾಗಿ ಸಿಕ್ಕ ಸ್ವಲ್ಪದಲ್ಲೇ ಬದುಕುವುದು ಅಕ್ರಮವಾಗಿ ಸಿಕ್ಕ ಹೆಚ್ಚದರಲ್ಲಿ ಬದುಕುವುದಕ್ಕಿಂತ ಉತ್ತಮ. ಸ್ವಲ್ಪವಿದ್ದರೂ ಅದು ಶಾಂತಿಯನ್ನು ನೀಡುತ್ತದೆ ಮಗು. ನೀವು ಏನು ಮಾಡಿದರೂ ಅದು ಯಾವಾಗಲೂ ಸರಿಯಾಗಿರುತ್ತದೆ ಎಂದು ಎಂದಿಗೂ ಭಾವಿಸಬೇಡ. ನೀನು ತೆಗೆದುಕೊಳ್ಳುವ ಪ್ರತಿಯೊಂದು ಕೆಲಸ ಅಥವಾ ನಿರ್ಧಾರ 100ಕ್ಕೆ 100 ಸರಿಯೇ ಎಂದುಕೊಳ್ಳಬೇಡ. ಸ್ವಯಂ ಸತ್ಯವೆಂದು ನಂಬುವುದು ತಪ್ಪಾಗುತ್ತದೆ. ಅದು ನಿನ್ನ ಪ್ರಕಾರ ಒಳ್ಳೆಯದಾಗಿದ್ದರೂ ಸಹ ನಿನ್ನ ದೃಷ್ಟಿಯಿಂದ ಅದು ಒಳ್ಳೆಯದಾಗಿರಬಹುದು, ಸರಿ ಅನ್ನಿಸಬಹುದು. ಆದರೆ ಎಲ್ಲರಿಗೂ ಅದು ಒಳ್ಳೆಯದಾಗಿರಬೇಕಾಗಿಲ್ಲ. ನಿನ್ನ ನಿರ್ಧಾರಗಳು ಕೆಲವೊಮ್ಮೆ ಮುಗ್ಧ ಜನರ ಮೇಲೆ ಪರಿಣಾಮ ಬೀರುತ್ತವೆ. ನಿನಗೆ ಸರಿಯೆಂದು ತೋರಿದ ನಿರ್ಧಾರ ಅವರ ಜೀವನಕ್ಕೆ ನೋವು ತರಬಹುದೇ ಎಂಬುದನ್ನು ಯೋಚಿಸಬೇಕು ಮಗು. ಮಗು. ಜನರೊಂದಿಗೆ ಆಟವಾಡಲು ಪ್ರಯತ್ನಿಸಿದಾಗ, ಅವರು ನಿಮ್ಮೊಂದಿಗೆ ಒಳ್ಳೆಯವರಾಗಿದ್ದಾಗ, ಜನರು ನಿಮಗೆ ಒಳ್ಳೆಯ ರೀತಿಯಲ್ಲಿ ವರ್ತಿಸಿದಾಗ ಅವರನ್ನು ದುರುಪಯೋಗ ಮಾಡಬೇಡಿ, ಮೋಸ ಮಾಡಬೇಡಿ. ಅವರು ಮುಗ್ಧರು ಎಂದು ಅರ್ಥವಲ್ಲ ಮಗು. ಯಾರಾದರೂ ಮೃದುವಾಗಿ ಸಹನೆಯಿಂದ ವರ್ತಿಸಿದರೆ ಅದು ಅವರ ಅಜ್ಞಾನ ಅಥವಾ ಬುದ್ಧಿಹೀನತೆ ಅಲ್ಲ, ಅವರು ನಿಮ್ಮೊಂದಿಗೆ ಸ್ನೇಹ ಸಂಬಂಧವನ್ನು ಕಾಪಾಡಿಕೊಳ್ಳಲು ಬಯಸಿದ್ದರಿಂದ ಮಾತ್ರ. ಅವರು ನಿಮ್ಮೊಂದಿಗೆ ಶಾಂತಿ, ಸ್ನೇಹ, ಸಮಾಧಾನ ಕಾಪಾಡಿಕೊಳ್ಳಲು ಬಯಸುವುದರಿಂದಲೇ ಒಳ್ಳೆಯತನವನ್ನು ತೋರಿಸುತ್ತಿದ್ದಾರೆ. ಅದು ಅವರ ಬಲ ಹಾಗೂ ಮಾನವೀಯತೆ ಮಗು. ಹಾಗಾಗಿ ಜನರ ಒಳ್ಳೆಯತನವನ್ನು ದುರ್ಬಲತೆ ಎಂದು ಅರ್ಥ ಮಾಡಿಕೊಳ್ಳಬಾರದು. ಒಳ್ಳೆಯತನವೇ ಅವರ ದೊಡ್ಡ ಬಲ ಮಗು. ಎಲ್ಲ ಶುಭವಾಗಲಿದೆ. ಶುಭರಾತ್ರಿ.